Hello everyone, welcome back to my YouTube channel. So ಇವತ್ತಿನ ವ್ಲಾಗ್ ವೆರಿ ಗುಡ್ ಮಾರ್ನಿಂಗ್. ಎಂಟು ಗಂಟೆ ಆಗಿದೆ ಆಲ್ರೆಡಿ. ಆರು ಗಂಟೆಗೆ ಎದ್ದು ಎಲ್ಲ ಕೆಲಸ ಮುಗಿಸಿ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ವ್ಲಾಗ್ ವಿಶೇಷ ಏನಪ್ಪ ಅಂತಂದರೆ, ನಮ್ಮ ಅಪ್ಪನ ಮನೆ ದೇವ್ರಿಗೆ ಹೋಗ್ತಾ ಇದ್ದೀನಿ. ಏನಕ್ಕೆ ಕಾರಣ ಅಂತಂದರೆ, ಇಲ್ಲಿ ನಿಂತಿದ್ದಾಳಲ್ಲ ಅವಳಿಗೆ ಬೋರ್ಡ್ ಬೋರ್ಡ್ ಮಾಡ್ತಾ ಇದ್ದೀವಿ, ಟಂಬೆಟ್ ಟಂಬೆಟ್. ಸೊ ಮುಡಿ ಕೊಡ್ತಾ ಇದ್ದೀವಿ, ಮುಡಿ ಕೊಡ್ತಾ ಇದ್ದೀವಿ. ಸೊ ಅದಕ್ಕೋಸ್ಕರ ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಕೊನೆವರೆಗೂ ವಿಡಿಯೋ ನೋಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಕಂಟಿನ್ಯೂ ಮಾಡೋಣ ಬನ್ನಿ. ಹೇಗಿರುತ್ತೆ ನನ್ನ ವಿಡಿಯೋ ಅಂತ ಕೊನೆವರೆಗೂ ವಿಡಿಯೋ ನೋಡಿರೋರು ದಯವಿಟ್ಟು ಒಂದು ಲೈಕ್ ಕೊಟ್ಬಿಡಿ ಅಷ್ಟೇ. ಸೊ ಬನ್ನಿ ಕಂಟಿನ್ಯೂ ಮಾಡೋಣ. ಸ್ನಾನ ಮಾಡ್ಕೊಂಡು ಬಂದು ನಾನು ಫ್ರೆಶ್ ಅಪ್ ಆಗಿ ರೆಡಿ ಮಾಡಿ ರೆಡಿ ಆಗಿ ದೇವ್ರ ಪೂಜೆ ಮಾಡಿ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಸೊ ಫೈನಲಿ ರೆಡಿ ಆಗಿದ್ದೀನಿ. ಇವಾಗ ಹೊರಡ್ತಾ ಇರೋದೇ. ಆಗಲೇ ಹೊರಟ್ಬಿಟ್ವಿ. ಪೂಜೆ ಎಲ್ಲ ಮುಗೀತು. ಯಪ್ಪ, ಏನು ಗುರು ಇಷ್ಟೊಂದು ವೈಟ್ ಕಾಣಿಸ್ತೈತೆ. ಹಾಂ, ಇವಾಗ ಓಕೆ, ಪೂಜೆ ಎಲ್ಲ ಮುಗೀತು. ಬಟ್ ಅವಾಗ ವಿಡಿಯೋ ಮಾಡೋದಕ್ಕಾಗಿಲ್ಲ, ಅದಕ್ಕೋಸ್ಕರ ಇವಾಗ ಹೊರಡ್ಬೇಕಾದ್ರೆ ವಿಡಿಯೋ ಮಾಡ್ತಿದ್ದೀನಿ. ನನ್ನ ಮಗಳದು ಬುಂಡೆ ಬುಂಡೆ. ಸೊ ಈಗ ಆಲ್ರೆಡಿ ಅರ್ಧ ಊರಿಗೆ ತಲುಪಿದೀವಿ. ಫೈನಲಿ ಊರಿಗೆ ಬಂದ್ವಿ. ಅಮ್ಮನೂ ಬರ್ತಿದ್ದಾರೆ. ಮನೆ ಒಳಗಡೆ ಹೋಗಲ್ಲ, ಇಲ್ಲೇ ಹತ್ತಿಸ್ಕೊಂಡು ಇಲ್ಲಿಂದನೇ ಹೋಗೋಣ ಅಂತ ಹೇಳ್ಬಿಟ್ಟು ಟೈಮ್ ಆಗ್ಬಿಟ್ಟಿದೆ ಆಲ್ರೆಡಿ. ನಮ್ಮಮ್ಮ ಎಲ್ಲೋ ಟ್ರಿಪ್ ಹೋಗೋ ಲಗೇಜ್ ತರ್ತೈತೆ.
ನನಗೆ ಸರಿ ಮಗ.
ఏందయ్యా?
ಅವ್ರಿಗೆ ಬುಂಡೆ ಕೊಡ್ತಾರಂತ. ಏಯ್ ಕೈ ಕಣೋ, ಅಲ್ಲಿ ಲಾಕ್ ಓಪನ್ ಮಾಡಿ.
ಬರೀ. ಹಾಂ.
ನಮ್ಮಪ್ಪನ ಬಂದ್ರು, ಹಾಗೆ ಹತ್ತಿಸ್ಕೊಂಡು. ಫೈನಲಿ ನಮ್ಮ ಅಣ್ಣನು ಬಂದ, ಅವನು ಎತ್ತಕೊಂಡು ಹೊರಡದೆ ಇವಾಗ. ಫೈನಲಿ ಇವನು ಬಂದ, ಇವನು ಕರ್ಕೊಂಡು ಹೋಗದ.
ಕೇಕಂತೂ ಕೇಳ್ಬೇಡ. ಕೇಳಿ ಬಾಬಾ.
ಫೈನಲಿ ಊರಿಗೆ ಬಂದ್ವಿ.
ಆ ರೋಡಲ್ಲಿ ಹೋಗಿ.
ಇದೇ ಗೈಸ್ ನಮ್ಮ ಅಪ್ಪನ ಮನೆ ದೇವರು,
ಹೆಣ್ದೇರೋ ಗಂಡ್ದೇರೋ?
ಗಂಡ ದೇವರು, ಹೆಣ್ ದೇವರು ಅಟ್ಟಿ ಲಕ್ಕಮ್ಮ. ನಿಂದು ಬೋರ್ಡ್ ಇವಾಗ.
ಅಯ್ಯೋ ಕತೆ.
ಪಾಪ.
ಇಳೀರಿ ಇದಕ್ಕೆ.
ಇದು ತಿಳಿಲ್ಲ ಮಗ.
ಇಲ್ಲಿ ಎಲ್ರೂ.
ಕುತ್ಕೊಂಡು ಜಪ ಮಾಡಿ. ಮುಡಿ ಕೊಡ್ತಾ ಇದೀವಿ ಗೈಸ್ ಇವಾಗ. ಇಷ್ಟುದ್ದ ಇದೆ ಇವಾಗ ಬೋಡಿ ಆಗೋದು ಕೆಲವೇ ನಿಮಿಷಗಳಲ್ಲಿ. ಅಂದ್ರೆ ವಿಡಿಯೋ ಆನ್ ಮಾಡಿಲ್ಲ ಅಂದ್ಬಿಟ್ಟು ಭಯ ಆಗೋದ. ಸೊ ಫೈನಲಿ ನನ್ನ ಮಗಳಿಗೆ ಮುಡಿಯೋ ಕೊಡೋ ಟೈಮ್.
ಬಿಡು ನನ್ನ, ನಾನು ಬಿಡು ಮಗಳೇ, ನಾ ಹಿಡ್ಕತೀನಿ.
ಏನು ಮಾಡಲ್ಲ ಇರ್ಮಾ.
ಏನು ಮಾಡಲ್ಲ ಸುಮ್ಮನೆ.
ಏ, ಪಾಪ ಬುಂಡೆ ಬುಂಡೆ.
ಹೋಗಿ ಆ ಕಡೆಗೆ ಹೋಗಿ ನೀವು.
ಅಳಬಾರ್ದು ಯಾಕೆ?
ಏನ ಕಣ ಹಿಡ್ಕದ ಏನು ಸುಮ್ಮನಪ್ಪ, ಇಲ್ಲ ಸುಮ್ಮನಪ್ಪ.
ಅಳಬಾರ್ದು ಮಗಳೇ, ಯಾಕೆ?
ಹೊಸ ಬೇಡ ಹಾಕಿದ್ರಿಯಾ
ನಿಧಾನ ಕಾಕಪ್ಪ.
ಹ್ಮ್.
ಅಲ್ಲ ಮಗಿ ಇದು ಮಾಡ್ತೀರ.
ಚಿನಿ ಸುಮ್ನೆ ಇರು, ನೀನೇ ತಾನೇ ಬುಂಡೆ ಕೇಳ್ತಿದ್ದಿದ್ದು.
ಹೇಳಪ್ಪ.
ಚಿನ್ನಿ ಇಷ್ಟು ಸೈಲೆಂಟಾಗಿ
ಒಂದು ಚೂರು ಗಲಾಟೆ ಇಲ್ಲ, ಸದ್ದು ಇಲ್ಲ.
ಫೈನಲಿ ಮುಡಿ ಆಯ್ತು.
ಸರಿಕೆ.
ಪಪ್ಪು ಅಮ್ಮನ ಎಲ್ಲ ಇದು ಮಾಡ್ಬೇಡ ಕಣವ, ನಡ್ಕಬವ ಅಮ್ಮ,
ಇಲ್ಲ, ಕೊಡ್ತೀನಿ ಬಿಡಿ.
ಇಲ್ಲ ನಾವು
ತಪ್ಕೋಬೇಡ.
ಕೊಳ್ಳೆ ಸುಮ್ಮನಿರಪ್ಪ, ಕೊಳ್ಳೆ ಕೊಳ್ಳೆ ಸುಮ್ಮನೆ.
ನಮ್ದೇನು ನಾವು ಕೊಡ್ಬೇಕು.
ತಡಿ ತಡಿ.
ಇಲ್ಲ ಕೊಟ್ಟೆ ಬೇಡಿ, ಇಲ್ಲ ಇಲ್ಲ ಹಂಗಲ್ಲಕಪ್ಪ, ನಮ್ಮ ದೇವ್ರು ನಮ್ಗೆ ಕೊಡ್ಬೇಕು ಅದಕ್ಕೆ ಹಂಗಲ್ಲಕ ಸುಮಾರು ಈಸ್ಕತ್ತ ನಾನು.
ಹೂ ಹಿಡ್ಕೊಳ್ಳಿ, ನಾನು ಕೊಡ್ತೀನಿ. ಕೊಟ್ಟರೆ ಒಂದೊಂದು ಐವತ್ತು ಸಾವಿರ ಒಂದು.
ಆಯ್ತು ಕೊಡೋಣ ಬನ್ನಿ.
ಕಮ್ಮಿ.
ಇಲ್ಲ ಇಲ್ಲ ಕೂದ್ಲಿರ್ಬಲ್ಲಪ್ಪ.
ಇಲ್ಲ ಐತೆ, ಇಲ್ಲ ಕಣ್ ತೆಗಿ ನಡಿ.
ಹಾಂ
ಇಲ್ಲ ಇಲ್ಲ,
ಏಯ್
ಅಲ್ಲಿ ಡೌ ಇಲ್ಲ.
ಅಯ್ಯೋ ಯಾವ್ದೋ ಒಂದ್ ಬನ್ನಿ
ನೋಡಿ ಯಾವ್ದು
ಅವ್ರೆ
ಹೋಗೋಣ.
ಅದು ಎಂತಂದ್ರೆ ತಾನೇ ಬಿಸಿನೀರವ್ರು
ಬೋವಾ
ಅಯ್ಯೋ ಅವರೇ ಗುಡ್ಡಪ್ಪ ಕೊಟ್ಟಿದ್ರು, ನಾನೇ ಮಡಗಿಸ್ನಿಲ್ವಾ?
ಪೂಜೆಗೆ ರೆಡಿ ಮಾಡ್ಕೊಳ್ಳಿ. ಇದಕ್ಕೆ ಐದು ಸಾವಿರದ ಒಂದ್ ರೂಪಾಯಿ ಕೊಡ್ಬೇಕಲ್ಲ
ಈಸ್ಕೊಬಂದು ಮಡಿಕೆ ಇದ್ದಂತ.
ಮುಚ್ಕೊಂಡ್ ಬಾ.
ಅವ್ರ ಮಾವಂಗೆ.
ಯಾರು ಮಾವಂಗೆ?
ಯಾ
ಈಗ ಐದು ಸಾವಿರದ ಒಂದ್ ಕೊಡ್ಬೇಕು.
ಯಾರಿಗೆ?
ಈಗ ಮುಡಿ ಕೊಟ್ಟವ್ರ ಮಾವಂಗೆ.
ಹಾಕವದ ಹಂಗವೆ ಹಾಕೋ ಹಂಗೆ ನೋಡೋದ ಒಂದ.
ಫೈನಲಿ ಇವಳಿಗೆ ಸ್ನಾನ ಮಾಡಿಸಿ ರೆಡಿ ಮಾಡಿದ್ವಿ. ನಮ್ಮ ಕುಲದ ಐನೋರು ಕಾಯ್ತಿದ್ದಾರೆ ಪೂಜೆ ಮಾಡೋದಕ್ಕೆ. ಏನಕ್ಕೆ ಅಂತ ಅಂದರೆ ಒಂದು ಕುಲಕ್ಕೆ ಅಂತಲೇ ಒಬ್ಬರು ಐನೋರು ಇರ್ತಾರೆ. ಈ ದೇವಸ್ಥಾನದ ಪದ್ಧತಿ ಏನಪ್ಪ ಅಂತಂದರೆ ಆ ಕುಟುಂಬಕ್ಕೆ ಒಬ್ಬರು ಐನೋರನ್ನ ಫಿಕ್ಸ್ ಮಾಡ್ಕೊಂಡಿರ್ತೀವಿ. ಸೊ ಅಂತ ಅವರೇ ಮಾತ್ರ ಮಾಡೋದು, ಬೇರೆ ಕುಲದ ಐನೋರು ನಮಗೆ ಮಾಡೋ ಹಾಗಿಲ್ಲ. ಆ ಥರ ಈ ಈ ದೇವಸ್ಥಾನದ ಪದ್ಧತಿ ಇರೋದು. ಅದಕ್ಕೋಸ್ಕರ ಅವ್ರು ವೆಯ್ಟ್ ಮಾಡ್ತಿದ್ದಾರೆ. ನಾವೆಲ್ಲ ಇವಾಗ ಪ್ರಸಾದ ಎಲ್ಲ ರೆಡಿ ಮಾಡಿಕೊಂಡು ಹೋಗಿ ಪೂಜೆ ಮಾಡಿಸ್ಬೇಕು, ಪ್ರಸಾದ ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ದಾರೆ. ಸೊ ಏನು ಮಾಡಿಸ್ತಾರೆ ಬನ್ನಿ ನೋಡೋಣ. ಇದೇ ಗೈಸ್ ನಮ್ಮ ಅಪ್ಪನ ಮನೆ ದೇವರು. ಸ್ಮೈಲ್ ಮಾಡ್ಬಿಡು, ಸ್ಮೈಲ್. ಓ ರೌಡಿ ರೌಡಿ ಥರ ನೋಡ್ತೋಡೆ.
ಭಾನುವಾರ ಸೋಮವಾರ ಇಲ್ಲಿ ಇರುವನೆಯ ಭಾನುವಾರ ಸೋಮವಾರ.
ಸೂಪರ್ ಮಗ್ಳು ನೀನು, ಹೆಂಗಿದ್ರು ಸೂಪರ್. ಅಮ್ಮ ಪ್ರಸಾದ ಮಾಡಿಸ್ತಿದ್ರು, ಅದಕ್ಕೋಸ್ಕರ ಎಲ್ಲರೂ ತಯಾರಿ ಮಾಡ್ಕೋತಾ ಇದ್ವಿ. ಪಂಚಾಮೃತ ಮಾಡ್ಸೋಣ ಅಂತ ಅನ್ಕೊಂಡಿದ್ರಂತೆ, ಅದಕ್ಕೋಸ್ಕರ ದ್ರಾಕ್ಷಿ ಗೋಡಂಬಿ ಎಲ್ಲ ರೆಡಿ ಮಾಡ್ಕೊಡ್ತಿದ್ವಿ.
ತಿನ್ಬಾರ್ದು ಮಗ.
ಹ್ಮ್ ಆಯ್ತು.
ಇದು ಬಾಳೆಹಣ್ಣು ಇದೆ ಅಂತ ಸರ್. ನೀವು ಹೇಳ್ಬೇಕು ತಾನೆ, ನೀವೇನಂದ್ರೆ ಬರೀ ಬಾಳೆಹಣ್ಣು ನಾವೇನು ಅನ್ಕೊಂಡು ಇಲ್ಲ ಪೂಜೆಗೆಲ್ಲ ಒಂದು ಚಿಕ್ಕ ಬಾಳೆಹಣ್ಣು ಹಾಕೊಂಡು.
ಹ್ಞೂ, ನೀನು ಹೇಳಿದ್ದು ಬಾಳೆ.
ಪುರಿ ಜಾಸ್ತಿ ಆಗ್ಬೇಕು.
ಒಂದು ಮಡಗಿದ್ದೀನಿ.
ಪುರಿ ಪುರಿ ಜಾಸ್ತಿ ಆಗ್ಬೇಕು.
ನೀರು ಜಾಸ್ತಿ ಆಯ್ತಾ? ಜಾಸ್ತಿ ಆಯ್ತಾ? ಮಗು ಆಯ್ತಾ?
ಓಂ ಶ್ರೀ ಗುರುಭ್ಯೋ ನಮಃ. ಶ್ರೀಕಂಠಪುರಾಮಿಕಾ ಸ್ಕಂದ ವಿಶ್ವವಿಧಾತಾರ ಗುರುಸಪ್ತಾಸ್ವಾಮಿ ಮಾತೃಭ್ಯೋ ನಮಃ, ಪಿತೃಭ್ಯೋ ನಮಃ, ಆಚಾರ್ಯಭ್ಯೋ ನಮಃ, ಇಷ್ಟದೇವತಾಭ್ಯೋ ನಮಃ, ಕುಲದೇವತಾಭ್ಯೋ ನಮಃ. ಓಂ ಶ್ರೀ ಗುರುರಾಜಾಯ ಪ್ರವರ್ತಮಾನಸ್ಯಾದಿ ಬ್ರಹ್ಮಣಃ ದ್ವಿತೀಯ ಪ್ರಹಾತೆ ವೇದಾವರಕಲ್ಪೆ ವೈವಸ್ವತರೆ ಜಂಬೂದ್ವೀಪೆ ಭರತವರ್ಷ ಭರತಖಂಡೆ ಮೇರೋಪದೇಶಭಾಗೆ ಶ್ರೀಶೈಲಸ್ಯ ಪಶ್ಚಿಮಪ್ರದೇಶ ಕರ್ನಾಟಕದೇಶಸ್ಯ ಅಸ್ಮಿನ್ ವರ್ತಮಾನೇನ ವ್ಯಾವಹಾರಿಕ ಚಾಂದ್ರಮಾನೇನ ಪ್ರಭಾವಾದೇಶ ಶ್ರೀ ಸಂವತ್ಸರಾಯಣೆ ಕ್ರೋಧಿಕೃತ್ನಾಮ ಸಂವತ್ಸರಾಯ ದಕ್ಷಿಣಾಯನೆ ಶರದೃತೌ ವಾಸರಃ ವಾಸರಭುಕ್ತಾಯ ಸೋಮವಾಸರಯುಕ್ತಾಯ ಶುಭನಕ್ಷತ್ರ ಶುಭಯೋಗ ಶುಭಕರಣ ಏವಂ ಗುಣ ವಿಶೇಷ ವಿಶಿಷ್ಟ
ಎಲ್ಲ ಆಯಿತು. ಚಾ ಕುಡಿ.
ಪೌರ್ಣಮಿ ನಾಮಧೇಶ್ಯ ಆಸನಾಮ್ಯಾಮಿ ಮಹೇಶ್ವರ ನಾಮಧೇಶ್ಯ ಅಕ್ಷಯ
ಇಲ್ಲ ಇಲ್ಲಿ ಇಲ್ಲಿ ಮಗ ಇದ್ದಾನೆ. ಹೋಗ ಬೋಲ್.
ಮಿಂಚು ನಾಮ್ಯಾಮಿ ಅಕ್ಷಯ ಶಾಪುರ್ವ ನಾಮಧೇಶ್ಯ ದೇವಸ್ಥಾನ ಪೂಜಾ ಕರಿಷ್ಯಾಮಿ. ಓಂ ನಮಃ ಶಿವಾಯ ನಮಃ, ಮಹೇಶ್ವರಾಯ ನಮಃ, ಓಂ ನಮಃ, ಓಂ ನಮಃ, ಶೇಖರಾಯ ನಮಃ, ವಾಮದೇವಾಯ ನಮಃ, ವಿರೂಪಾಕ್ಷಾಯ ನಮಃ, ಉಮಾಶಂಕರಾಯ ನಮಃ, ಪಶುಪತೇ ನಮಃ, ನೀಲಲೋಹಿತಾಯ ನಮಃ, ವಿಶಾಲಾಕ್ಷಾಯ ನಮಃ, ಗೋವಿಂದಾಯ ನಮಃ, ರುದ್ರಾಯ ನಮಃ, ಶ್ರೀ ಅಂಕಣಾದೇವತಾ ಸ್ವಾಮಿ ದೇವತಾ
ಒಂದು ಕಾಯಿ ಪೂಜೆಗೆ ಒಂದು ಕಾಯಿ ಒಂದು ಒಂದೇ ಎರಡು ಎರಡು ಹೊಡಿ ಲೋಟೆ ಹತ್ರ ಹೊಡ್ಕೊ ಬನ್ನಿ.
ಸಮರ್ಪಯಾಮಿ.
ಇಲ್ಲ, ಮಂತ್ರ ಕೊಡ್ತೀನಿ ಕೊಡ್ತೇನೆ. ಆಮೇಲೆ ತೇರ್ ತೇರ್ಕೆ.
ಇಲ್ಲೇ ಒಬ್ಬಳ ಐತೆ.
ಜಾಹೇ ಸರ್ವವಿಘ್ನೋಪಶಾಂತಃ. ಗುರುಬ್ರಹ್ಮ ಗುರು.
ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ವಿಷಜೀವರೋಗಿಣಂ ತೇ ವಿದ್ಯಾನಾಂ ಗುರುದಕ್ಷಿಣಾಮೂರ್ತೆ ನಮಃ. ವಾಗರ್ತಾಯ ಸಂಪೃಕ್ತ ವಾಗರ್ತಾ ಪ್ರತಿಷ್ಠೆ ಮೇ ಸಿದ್ಧೇ ಭವತು ಮೇ ಸದಾ ಸದಾ ಸುಮನದಂಚ ಶ್ರೀಗಂಡಮ್ಮನರಾಂಬಿಕಾ ಸ್ಕಂದ ವಿಷ್ಣು ವಿಧಾತಾರ ಗುರುಸಪ್ತ ಸ್ವರ ಮಾತೃಭ್ಯೋ ನಮಃ, ಪಿತೃಭ್ಯೋ ನಮಃ, ಆಚಾರ್ಯಭ್ಯೋ ನಮಃ, ಇಷ್ಟದೇವತಾಭ್ಯೋ ನಮಃ, ಕುಲದೇವತಾಭ್ಯೋ ನಮಃ. ಓಂ ಪೂರ್ವಾಚರಿತೆ ಏವಂ ಗುಣ ವಿಶೇಷಣ ವಿಶಿಷ್ಟಾಯಂ ಅಸ್ಯಾಂ ಶುಭದಿತ ಅಸ್ಯ ಯಜಮಾನಸ್ಯ
ರಾಮೇಗೌಡ,
ರಾಮೇಗೌಡ ನಾಮ ಮಾದೇಶ್ ನಾಮಧೇಶ್ಯ ಅನ್ವಿಕಾ ನಾಮಿಹ ರಾಜೇಗೌಡ ನಾಮಧೇಶ್ಯ ರಾಣಿ ನಾಮಿಹ ಮೀನಾ ನಾಮಿಹ ನಿಂಗಮ್ಮ ನಾಮಿಹ ತಿಬ್ಬೇಗೌಡ ನಾಮಧೇಶ್ಯ ಮಹಾಲಕ್ಷ್ಮೀ ನಾಮಿಹ ಹರೀಶ್ ನಾಮಧೇಶ್ಯ ಮಂಜು ನಾಮಧೇಶ್ಯ ಧನಲಕ್ಷ್ಮೀ ನಾಮಿಹ ರಾಜೇಶ್ ನಾಮಧೇಶ್ಯ ಸಹ ಕುಟುಂಬಸ್ಯ ಬಂಧುವರ್ಗಸ್ಯ ಮಾತುಪಿತರಸ್ಯ ವ್ಯಾಪಾರः ವೃದ್ಧರ್ಥಂ ಭೂಮಿಯ ವೃದ್ಧರ್ಥಂ ನಾಮ ದೋಷ ನಿವಾರಣಾರ್ಥಂ ಧನ ಧಾನ್ಯ ಅಭಿವೃದ್ಧ್ಯರ್ಥಂ ಮನದೇವತಾ ಇಷ್ಟದೇವತಾ ಕುಲದೇವತಾ ಓಂ ಶ್ರೀ ಅಂಕರಾ.
ಅನ್ವಿಕಾ, ರಾಜೇಗೌಡ, ರಾಣಿ, ಮೀನಾ, ನಿಂಗಮ್ಮ, ತಿಬ್ಬೇಗೌಡ, ಮಹಾಲಕ್ಷ್ಮಿ, ಹರೀಶ್, ಮಂಜು, ಧನಲಕ್ಷ್ಮಿ, ರಾಜೇಶ್. ಓ, ಅವರೇ ಇಕ್ತಾರೇನೋ, ನಾನು ಇಕ್ಕೊಂಡು. ಚಿನ್ನಿ ಇಲ್ಲಿ.
ಅಂತ ನೂರೊಂದು ರೂಪಾಯಿ ಹಾಕಿಸ್ತೀವಿ.
ಹ್ಞೂ
ಮುಡಿ ಕಾಣಿಕೆ.
ಮುಡಿ ಕಾಣಿಕೆ.
ಕೊಡ್ತೀನಿ ಬಿಡಿ, ಕೊಡ್ತೀನಿ ಬಿಡಪ್ಪ.
ಒಂದು ರೂಪಾಯಿ, ಒಂದು ರೂಪಾಯಿ ಕೊಡಪ್ಪ, ಒಂದು ರೂಪಾಯಿ ಇದ್ರೆ.
ಎಲ್ಲ ಎಲ್ಲ ಹಾಕ್ಬಿಟ್ಟು.
ಒಂದು ರೂಪಾಯಿ ಚೇಂಜ್ ಇಲ್ಲ.
ಒಂದು ರೂಪಾಯಿದಾ ಕೊಡು.
ಒಂದು ಎರಡು.
ಹ್ಞೂ.
ಬನ್ನಿ ಈ ಕಡೆ ಕರ್ಕೊಂಬನ್ನಿ ಪಾಪ.
ಹ್ಞೂ.
ಬನ್ನಿ.
ಕರ್ಕೊಂಬನ್ನಿ.
ಬರುವ.
ಓಂ ಭದ್ರಂ ಕರ್ಣೇ ರುಷ್ಮಾಸಹಸ್ರೈರ್ವಾಗಂ ಸುಸ್ತನೋಭಿಃ ವಿಷೇಮ ದೇವ ಇದಂ ಯದಾಯುಃ. ಕೂತ್ಕೊಳ್ಳಿ ಪಾಪ.
ಪ್ರಕಾಶ, ಪ್ರಕಾಶ, ಪ್ರಕಾಶ್.
ಪೊಲೀಸ ಬಂತು. ಓಂ ಭದ್ರಂ ಕರ್ಣೇ ರುಷ್ಮಾ ದೇವಾಃ ಭದ್ರಂ ಪಶ್ಯೇಮಾಚಿತ್ರಾಃ ಸ್ಥಿರೈರಂಗೈಸ್ತುಷ್ಟುವಾಗುಂ ಸುಸ್ತನೋಭಿಃ ವಿಷೇಮ ದೇವ ಇದಂ ಯದಾಯುಃ. ಶತಮಾನಂ ಭವತಿ ಶತಾಯುಷ್ಯೇಂದ್ರಿಯ ದೀರ್ಘಮಾಯು ಆರೋಗ್ಯಮಸ್ತು ಐಶ್ವರ್ಯಮಸ್ತು ಇಷ್ಟಾರ್ಥ ಸಿದ್ಧಿರಸ್ತು ದೀರ್ಘ ಸೌಮಂಗಲ್ಯ ಪ್ರಾಪ್ತಿರಸ್ತು ವಿದ್ಯಾಬುದ್ಧಿ.
ನಮ್ಮ ಮನೆಗೆ ಹೋಗ್ಬಿಟ್ಟು ಕಾಫಿ ಇಸ್ಕೊ. ಕಾಫಿ ಐತೆ, ರೆಡಿ, ಒಂದು ಕಾಫಿ ಇಸ್ಕೊ.
ಪ್ರಸಾದನ ನೀವು ಬಾಕ್ಸ್ ಎತ್ತಿ ಇಟ್ಕೊಂಡು, ಇಲ್ಲ ಅವ್ರು ಕೊಡಿ, ನೀವು ಬಾಕ್ಸಲ್ಲಿ ಎತ್ತಿ ಇಟ್ಕೊಳ್ಳಿ.
ನೀವು ಇಟ್ಕೊಳ್ಳಿ. ನೀವು ಇಟ್ಕೊಳ್ಳಿ ಫಸ್ಟು.
ಏನಿಲ್ಲ, ನೀವು ಕೊಡಿ, ನಾವು ತಿಂತಾ ಇರ್ತೀವಿ, ಏನಿಲ್ಲ,
ನೀವು ಇಟ್ಕೊಳ್ಳಿ. ಇಟ್ಕೊಳ್ಳಿ.
ನಾವು ತಿಂತಾ ಇರ್ತೀವಿ.
ಅಲ್ಲಿ ಕೊಡ್ತಾರೆ, ಇಡ್ಕ ಇಲ್ಲಿ.
ಓಂ ಶತಮಾನಂ ಭವತಿ ಶತಾಯುಷ್ಯೇಂದ್ರಿಯ ದೀರ್ಘ ಸೌಮಂಗಲ್ಯ ಪ್ರಾಪ್ತಿರಸ್ತು ಇಷ್ಟಾರ್ಥ ಸಿದ್ಧಿರಸ್ತು ವ್ಯಾಪಾರ ಅಭಿವೃದ್ಧರ್ಥಂ ಭೂಮಿ ಅಭಿವೃದ್ಧರ್ಥಂ ಇಷ್ಟಾರ್ಥ ಸಿದ್ಧಿರಸ್ತು.
ಪಾಪು.
ಅದಕ್ಕೆ ಇದೆಲ್ಲ ಕೋರ್ಟಲ್ಲಿ ಏನು ಇವೆಲ್ಲ ಇದು ಮಾಡ್ಕೋಬೇಡಿ, ಮಾಮೂಲಿ ರಿಜಿಸ್ಟರ್ ಕಾಂಪರಿ ಕಟ್ ಮಾಡ್ಕೊಳ್ಳಿ, ಜೂನ್ ತಾರೀಕು ಒಂದು ರಿಜಿಸ್ಟ್ರೇಷನ್ ಮಾಡಿಸ್ಕೊಳ್ಳಿ.
ಹ್ಮ್ ಹೂನಾರ ತೆಗಿಯೋದ ನಿಮಗೆ ಪಾಪುಗೆ.
ನಲ್ಲಿ ನೀರು ಬರ್ತದೆ ಸ್ವಲ್ಪ.
ಸೊ ಫೈನಲಿ ನಾವು ದೇವಸ್ಥಾನ ಬಿಟ್ಟು ಹೊರಟ್ವಿ. ಆಯ್ತು ಪೂಜೆ ಗೀಜೆ ಎಲ್ಲ
ಜಾಲೆ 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 ಜಾಲೆ
ಎಲ್ಲ ಖಾಲಿ ಖಾಲಿ. ಚಿನ್ನು ಬಿಡು, ಆಯ್ತು.
ನಿನಗೆ ಆಪೋಸಿಟ್ ಯಾರು ಹೇಳು? ಹೇಳಲ್ಲ ಹೇಳಲ್ಲ. ಜಾಲೆ ಜಾಲೆ.
ಬುರುಡೆ ಬುರುಡೆ ಖಾಲಿ. ಏ ಬಿಡು, ಖಾಲಿ ಬುರುಡೆ.
ಈಗ ಬೆಂಗಳೂರು ನೀವು ಅಂತ ಅದಕ್ಕೆ ಹೇಳೋದು ನಾನು.
ಬೋಡಿ ಬೋಡಿ. ಅಯ್ಯೋ ದೇವ್ರೇ. ಅಲ್ಲಿ ಊಟ ಮಾಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಬಂದ್ವಿ. ಚೆನ್ನಾಗಿದೆಯಾ ಬಾ.
ಈ ಕೈ ಕೊಡು, ಈ ಕೈ ಕೊಡು, ಈ ಕೈ ಕೊಡು. ಥೂ, ಬೇಡ, ತೊಳ್ಕೊಂಡು.
ಓ, ನಾವು ಕೇಳಿದ ಊಟ ಇಲ್ಲ ಅಂತ ಹೇಳ್ಬಿಟ್ಟು.
ಒಂದು ರೋಡು ಟೂ ರೋಡ್ ಅದು ನಾವು.
ಹಾಂ, ಸೊ ಫೈನಲಿ ನಮಗಂತೂ ಊಟ ಇಷ್ಟ ಆಗಲಿಲ್ಲ, ಅದಕ್ಕೋಸ್ಕರ ಬೇರೆ ಹೋಟ್ಲಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ಬಂದ್ವಿ.
ಹಾ.
ನಾರ್ತ್ ಇಲ್ವಂತೆ, ಸೌತ್ ಅಷ್ಟೇ ಅಂತೆ. ಅದಕ್ಕೋಸ್ಕರ ನಾವು ಬೇರೆ ಹೋಟ್ಲಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ಬರ್ತಾ ಇದೀವಿ.
ಬಾ ಇಲ್ಲಿಗೆ.
ಬಟ್ ಪಾಪು ಪಾಪ ಯಾಕೆ ಊಟ ಮಾಡಲಿಲ್ಲ ಅಲ್ಲಿ?
ಹೇಳ್ ಹೇಳ್ಬಿಡು.
ನಾ ಮಾಡ್ದು.
ಇದೇ ಹೋಟ್ಲ್ ಲಾಸ್ಟ್ ಟೈಮ್ ನಾವು ಬಂದಿದ್ದು, Udupi hotel, I mean Udupi Vaibhav.
ಹೋಗಿ. ಬಡ್ಡಿ ಎಲ್ಲ ಒಂದು ಹಾಕೋಣ ಹೋಗಿ.
So ಇಲ್ಲಿ ಊಟ ಮಾಡ್ಕೊಂಡು ಹೊರಡೋಣ ಇವಾಗ. ಗ್ಲಾಸ್ ಎತ್ಬಿಟ್ಟು ಮಾಡಿಬಿಟ್ಟು ಹೊರಡ್ತಾ ಇರೋದು ಈಗ.
ಇಳ್ಕೊಳ್ಳಿ ಇಳ್ಕೊಳ್ಳಿ ಇಳ್ಕೊಳ್ಳಿ.
ಹ್ಞೂ ಸೊ ಫೈನಲಿ ಉಡುಪಿ ವೈಭವ್ ಬಂದ್ವಿ, ಊಟ ಮಾಡ್ಕೊಂಡು ಹೊರಟ್ವಿ. ಕುತ್ಕೊಳ್ಳಿ
ಇಲ್ಲ, ತಿನ್ನು ನೀನು.
ಅಲ್ಲಿ.
ಯಾಕೋ? ಆ? ಅಪ್ಪ ಬರ್ಲಿ ಸುಮ್ಮನೆ ಪಾಪ.
ಏನ್ ಮಗಳೇ, ಡಿಫ್ರೆಂಟ್ ಡಿಫ್ರೆಂಟ್.
ಏನು ಏನು ಹೇಳಿ ಹೇಳಿದ್ನ ಏನ್ರಿ?
ಏನಿಲ್ಲ, ಆರಾಮಾಗಿ ಈಗ ಬಂದು ಅಂದ.
ಫೈನಲಿ ಮನೆಗೆ ತಲುಪಿದ್ವಿ.
ಹ್ಞೂ, ಫೈನಲಿ ಬಂತು ಬಂದು ಮನೆಗೆ ಹೋಗಿ ಬಿತ್ಕೊಳ್ಳೋದೆ. ಹ್ಞೂ, ಹೇಳು ಹೇಳು.
ಇವಾಗ ವಿಡಿಯೋ ಮಾಡೋದೆ.
ಹೆಂಗೆ ಮನೆಯಲ್ಲೆಲ್ಲ ಹೊಡ್ಸ್ಕೊಡೋಣ.
ಸೊ ಇದೇ ನಮ್ಮ ಮನೆ. ನನ್ನ ಮಗಳು ತಾಚಿ ಮಾಡಿದ್ದಾಳೆ ಪಾಪ. ಅಯ್ಯೋ, ಫುಲ್ ಬೇವತ್ತೋಗ್ಬಿಟ್ಟಿದ್ದಾಳೆ. ಬುರುಡೆ ಬುರುಡೆ. ಸೊ ನೋಡಿದ್ರಲ್ವ ನನ್ನ ವೀಡಿಯೋನ, ನನ್ನ ಬ್ಲಾಗ್ನ ಹೇಗಿತ್ತು ಅಂತ ದಯವಿಟ್ಟು ಕಾಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಸೊ ನನ್ನ ಮಗಳಿಗಂತೂ ಮುದ್ದೆ ಮಾಡಿಬಿಟ್ವಿ. ಇದೇನೇ ನಮ್ಮ ಅಪ್ಪನ ಮನೆ ದೇವ್ರು ನೋಡಿದ್ರಲ್ವ ಹೇಗಿತ್ತು. ನಿಮ್ಮ ಮನೆ ದೇವ್ರು ಯಾವುದು ಅಂತ ನನಗೆ ಕಮೆಂಟ್ ಮಾಡಿ. ನಮ್ಮ ಮನೆ ದೇವರು ಅಂದರೆ ನಮ್ಮ ಅಪ್ಪನ ಮನೆ ದೇವರು ಅಂಕನಾಥೇಶ್ವರ ಅಂತ. ಸೊ ಹೆಣ್ಣು ದೇವ್ರು ಬಂದು ಅಟ್ಟಿ ಲಕ್ಕಮ್ಮ, ಒಳ್ಕಲ್ ದೇವಮ್ಮ ಅಂತ. ಗಂಡನ ಮನೆ ದೇವರು ನೋಡಿದ್ರಲ್ವ ಅಲ್ಲಿ ವ್ಲಾಗಲ್ಲಿ ಮಹದೇಶ್ವರ, ಹಾಗೆ ತ್ರಿಪುರ ಸುಂದರಿ ಅಂದರೆ ತಿ ಮೂಗೂರು ತಿಬ್ಬಾದೇವಿ ಅಂತ. ಸೊ ಅಲ್ಲಿ ನಾವು ಮೂಗೂರು ತಿಬ್ಬಾದೇವಿ ಅಂತ ಕರೆಯೋದು. ಅಲ್ಲಿ ನೇಮ್ ಇರೋದು ಬಂದು ತ್ರಿಪುರ ಸುಂದರಿ ಅಂತ. ಸೊ ಇದೇ ನಮ್ಮ ಗಂಡನ ಮನೆ ದೇವರು, ಅಪ್ಪನ ಮನೆ ದೇವರು.
ನಾವು ಅಂದರೆ ಈಶ್ವರ, ಅಂಕನಾಥೇಶ್ವರ ಅಂದರೆ ಈಶ್ವರಕ್ಕೆ ಸೇರ್ಕೊಂಡಿತು. ಅದೇ ಹೇಳ್ತಾರಲ್ಲ, ದೇವರು ಒಂದೇನೆ ನಾಮ ಹಲವು ಅಂತ, ಹಾಗೆ ಎಲ್ಲ ದೇವರು ಒಂದೇನೆ. ಸೊ ಆ ದೇವರು ಈ ದೇವರು ಎಲ್ಲ ನಂಬಿಕೆ ಅಲ್ವಾ. ನಂಬಿಕೆ ಪ್ರಕಾರ ನಾವು ದೇವ್ರಿಗೆ ಮುಡಿ ಕೊಟ್ಟಿರಲಿಲ್ಲ. ಹುಟ್ಟಿದಾಗಿಂದ ಒಂದೇ ಸತಿ ಮುಡಿ ಕೊಟ್ಟಿದ್ದು ಅವಳಿಗೆ ಮಹದೇಶ್ವರನ ಬೆಟ್ಟದಲ್ಲಿ, ಅಂದರೆ ಗಂಡನ ಮನೆ ದೇವರಿಗೆ. ನಾನು ಆವಾಗಲೇ ಕೊಡಿಸ್ಬೇಕಿತ್ತು ಮುಡಿನ, ಇವಾಗೇನು ಕೊಡಿಸ್ದೆ ಅಂತ ಅಂದರೆ, ಹಾಂ ನಾನು ಗೃಹ ಪ್ರವೇಶಕ್ಕೆ ಕೂದಲನ್ನ ಬಿಟ್ಕೊಂಡಿದ್ದೆ ಅವಳಿಗೆ, ಜ ಏನಾದರೂ ಹಾಕೋಣ ಅಂತ ಹೇಳ್ಬಿಟ್ಟು. ಅದಕ್ಕೋಸ್ಕರ ಮುಡಿ ಕೊಡ್ಸೋದು ಲೇಟ್ ಆಯಿತು. ಇಷ್ಟರಲ್ಲಿ ಆಗಲೇ ಒಂದು ಅರ್ಧ ಕೂದಲು ಬಂದಿರ್ತಿತ್ತೋ ಏನೋ. ನಾನು ಗೃಹ ಪ್ರವೇಶಕ್ಕೆ ಇರಬೇಕು, ಕೂದಲು ಇಲ್ಲ ಅಂತಂದರೆ ಚೆನ್ನಾಗಿರಲ್ಲ ಅಂತ ಹೇಳ್ಬಿಟ್ಟು ಗೃಹ ಪ್ರವೇಶಕ್ಕೆ ಬಿಟ್ಕೊಂಡಿದ್ದೆ ನಾನು. ಇವಾಗ ಮುಡಿ ಕಟ್ಟಿ ಮುಗಿಸಿದ್ವಿ ಅಷ್ಟೇ ಅಂತ ಕೇಳ್ಕೊತಾ ನೋಡಿದ್ರಲ್ವ ನನ್ನ ವ್ಲಾಗ್ನ ಕೊನೆವರೆಗೂ ಹೀಗೆ ನೋಡಿ, ಹಾಗೆ ಹೀಗೆ ಸಪೋರ್ಟ್ ಮಾಡಿ ಪ್ಲೀಸ್, ಬೇಗ ಸಬ್ಸ್ಕ್ರೈಬ್ ಆಗಿ. ಅಷ್ಟೇ, ವ್ಲಾಗ್ನ ಆದಷ್ಟು ಬೇಗ ನೆಕ್ಸ್ಟ್ ವ್ಲಾಗ್ನ ಮಾಡ್ತೀನಿ. ಸೊ ಅಮ್ಮನ ಮನೆಗೆ ಬಂದ್ವಿ. ಅಮ್ಮನ ಮನೆಯಿಂದ ನಾಳೆ ಹೋಗೋದು. ನಾಳೆ ನಮ್ಮ ಮನೇಲಿ ಹೊಸ್ತುಡ್ಕು, ಅಂದರೆ ದೀಪಾವಳಿ ಹೊಸ್ತುಡ್ಕು. ಸೊ ದೀಪಾವಳಿ ಹಬ್ಬದಲ್ಲಿ ನಾವು ನಾನ್ ವೆಜ್ ತಿನ್ನಲ್ವಲ್ಲ, ಅದಕ್ಕೋಸ್ಕರ ದೀಪಾವಳಿ ಷಷ್ಠಿ ಎಲ್ಲ ಮುಗಿಸಿ ಆಮೇಲೆ ಒಟ್ಟಿಗೆ ಎಲ್ಲರಿಗೂ ಹೊಸ್ತುಡ್ಕು ಮಾಡ್ತೀವಿ. ಸೊ ನಾಳೆ ವ್ಲಾಗ್ನ ಹೇಗಿರುತ್ತೆ ಅಂತ ಕಮೆಂಟ್ ಮಾಡಿ. ಹಾಗೆ ನಾಳೆ ಒಂದು ಫಂಕ್ಷನ್ ಇದೆ, ಹೋಗಿ ಮುಗಿಸ್ಕೊಂಡು ಅಲ್ಲಿಗೆ ಹೋಗಬೇಕು. ನಮ್ಮ ಮನೆಗೂ ಎಲ್ಲರೂ ಕೂಡ ಹೆಣ್ಮಕ್ಳು ಎಲ್ಲರೂ ಬರ್ತಾರೆ, ಹೊಸ್ತುಡ್ಕಿಗೆಲ್ಲ ಕರಿತೀವಲ್ವ. ನಾರ್ಮಲಾಗಿ ಒಂದು ಸ್ವಲ್ಪ ಜೋರಾಗಿ ಮಾಡ್ತೀವಿ, ಅಂದರೆ ಎಲ್ಲರೂ ಕರೆದು ಮಾಡ್ತೀವಿ ಅಷ್ಟೇ. ನಾಳೆ ವ್ಲಾಗ್ನ ನಿಮಗೆ ಬೇಗ ಅಪ್ಲೋಡ್ ಮಾಡ್ತೀನಿ. ಬೇಗ ಈ ವ್ಲಾಗ್ನ ದಯವಿಟ್ಟು ಲೈಕ್ ಮಾಡಿ ಅಷ್ಟೇ. ಸೊ ಫೈನಲಿ ಬಾಯ್ ಬಾಯ್. ಇವತ್ತು ಹೇಗೆ ಕಾಣಿಸ್ತಿದೆ ಅಂತ ಕಾಮೆಂಟ್ ಮಾಡಿ. ಬಾಯ್ ಬಾಯ್.